ಈ ಹಿಂದಿ ವಾಲಗಳದು ಇವತ್ತು ಅತಿಯಾಗಿದೆ. ಎಲ್ಲಿ ನೋಡಿದ್ರು ಇಂಗ್ಲಿಷ್ ಬೋರ್ಡ್ಗಳು. ಇವರಿಗೆ ನಾಚಿಕೆ ಆಗಬೇಕು. ಕರ್ನಾಟಕದ ಅನ್ನ ಬೇಕು, ಕರ್ನಾಟಕದ ನೀರು ಬೇಕು, ಕಾವೇರಿ ನೀರು ಬೇಕು. ಇವರಿಗೆ ಭಾಷೆ ಮಾತ್ರ ಬೇಡ. ಕರ್ನಾಟಕದ ದುಡ್ಡು ಬೇಕು, ಕರ್ನಾಟಕದ ರೈತರ ಜಮೀನು ಬೇಕು. ಈ ಶೇಟುಗಳಿಗೆ, ಇನ್ನೊಬ್ಬರಿಗೆ, ಹಿಂದಿ ವಾಲಗಳಿಗೆ ಕನ್ನಡಿಗರ ಕನ್ನಡ ಭಾಷೆ ಮಾತ್ರ ಬೇಡ. ಇದು ಯಾವ ಲೆಕ್ಕ? ನಿಮಗೆ ಮಾನ ಮರ್ಯಾದೆ ಇದ್ರೆ, ಕರ್ನಾಟಕದಲ್ಲಿ ಬದುಕಬೇಕು ಅಂದ್ರೆ ನೀವು ಎಲ್ಲ ನಾಮಫಲಕವನ್ನು ಕನ್ನಡದಲ್ಲಿ ಹಾಕಬೇಕು. ಏನು ಮಹಾನಗರ ಪಾಲಿಕೆ 60% ಕನ್ನಡ ಮಾಡಲೇಬೇಕು ಎನ್ನುವ ಒಂದು ಅರ್ಜಿಯನ್ನು ನಾವು ಮೊದಲ ಬಾರಿಗೆ ಕರವೇ ಗಜಸೇನೆಯಿಂದ ಕೊಟ್ಟಿವಿ. ಆ ಪರಿಗಣಿಸಿ ಅವಾಗಿನ ಮೇಯರಾದ ಗಂಗಾಂಬಿಕಾ ಅವರು ಇದನ್ನ ಒಂದು ಆ ಒಂದು ಭಾಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಪ್ರೂವಲ್ ಮಾಡಿಬಿಟ್ಟು ಹೋದ್ರು. ಅವರಿಗೆ ಮುಖಾಂತರ ಧನ್ಯವಾದ ಹೇಳ್ತೇವೆ. ಇವತ್ತು ನಮ್ಮ ಹೈಕೋರ್ಟ್ ಏನು ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಆದೇಶವನ್ನು ಧಿಕ್ಕರಿಸಿ ಇವತ್ತು ಭಾಷೆಯಲ್ಲಿ ಈ ರೀತಿಯ ಒಂದು ದಾದಾಗಿರಿ ಮಾಡ್ತಾರೆ. ಬೇರೆ ಭಾಷಿಕರು ಬಂದ್ಬಿಟ್ಟು ಇಲ್ಲಿ ಬದುಕಲಿಕ್ಕೆ ಬಂದಿದ್ದೀರಾ, ಹೊಟ್ಟೆಪಾಡಿಗೋಸ್ಕರ ಬಂದಿದ್ದೀರಾ, ನೀವು ಹೊಟ್ಟೆಪಾಡು ಮಾಡ್ಕೊಳ್ಳಿ, ಬದುಕಿ, ಪರವಾಗಿಲ್ಲ. ಆದರೆ ನಮ್ಮ ಕನ್ನಡದ ಭಾಷೆಗೆ ಕನ್ನಡದ ಏನು ಒಂದು ನಾಮಫಲಕ ಇರ್ಬೋದು, ನಿಮ್ಮ ಒಳಗಡೆ ಇಂಟೀರಿಯರ್ ಅಲ್ಲಿ ಇರ್ಬೋದು, ಎಲ್ಲಾ ಕಡೆನೂ 60% ಕನ್ನಡ ಹಾಕ್ಲೇಬೇಕು. ಹಾಕಿದ್ರೆ ಮಾತ್ರ ನೀವು ಕರ್ನಾಟಕದಲ್ಲಿ ಉಳಿಯಲು ಸಾಧ್ಯ. ಇಲ್ಲ ಅಂತ ಅಂದ್ರೆ ಇದೇ ರೀತಿ ನೀವು ಮುಂದುವರ್ಸ್ಕೊ ಬಂದ್ರೆ ನಾವು ಏನು ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಯವರು ಒಟ್ಟಾಗಿ ಒಂದು ಹೋರಾಟ ಕೈಗೊಂಡಿದ್ದಾರೆ. ಆ ಹೋರಾಟಕ್ಕೆ ಕರವೇ ಗಜಸೇನೆ ಯಾವತ್ತೂ ಬೆಂಬಲವಾಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕರವೇ ಗಜಸೇನೆಯ ಎಲ್ಲಾ ಜಿಲ್ಲೆಯಾದ್ಯಂತ ನಾವು ಕರೆ ಕೊಡ್ತಾ ಇದ್ದೇವೆ. ಏನ್ ನಾಮಫಲಕಗಳನ್ನ ಬರೇ ನೋಟಿಸ್ ಕೊಡೋದು, ಮಸಿ ಬಳಿಯೋದಲ್ಲ, ಆ ನಾಮಫಲಕವನ್ನು ಕಿತ್ತು ರೋಡಿಗೆ ಹಾಕಿ, ಪೆಟ್ರೋಲ್ ಹಾಕಿ, ಬೆಂಕಿ ಹಾಕಿ ಅಂತ ನಾವು ಹೇಳ್ತಾ ಇದ್ದೇವೆ. ಇದು ನಮ್ಮ ಒಂದು ಕರೆ ಆಗಿರುತ್ತೆ. ನಾವಿದಕ್ಕೆ ಈ ಒಂದು ಹಿಂದಿ ವಾಳಗಳ ವಿರುದ್ಧ ಮತ್ತೆ ಯಾರೆಲ್ಲ ಕನ್ನಡ ದ್ರೋಹಿಗಳ ವಿರುದ್ಧ ನಾವು ರಕ್ತ ಕೊಡೋದಕ್ಕೂ ಸಿದ್ಧ ಇದ್ದೇವೆ, ಜೈಲಿಗೆ ಹೋಗೋಕ್ಕೂ ಸಿದ್ಧ ಇದ್ದೇವೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇನೆ. ಅದಕ್ಕೆಲ್ಲ ಅವಕಾಶ ಮಾಡಿಕೊಡದೆ ಏನೊಂದು ನಮ್ಮ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಆ ನ್ಯಾಯಾಲಯದ ಆದೇಶದ ತರ ಪ್ರಕಾರವಾಗಿ ಇವತ್ತು ನೀವೇನು ಕನ್ನಡ ಬೋರ್ಡ್ಗಳನ್ನ ನೈತಿಕವಾಗಿ ನೀವೇ ಸ್ವ ಇಚ್ಛೆಯಿಂದ ಬದಲಾವಣೆ ಮಾಡಿದ್ರೆ ಸರಿ ಹೋಯ್ತು. ಇಲ್ಲ ಅಂತ ಅಂದ್ರೆ ಆ ಬೋರ್ಡ್ ಕೀಳೋದ್ರ ಜೊತೆಗೆ ನಿಮಗೂ ಸಹ ಒದೆಗಳು ಬೀಳುತ್ತೆ, ಅಡ್ಡ ಬಂದ್ರೆ ಅಂತ ನಾವು ಹೇಳ್ತೇವೆ. ಅದಕ್ಕೆ ರಕ್ತ ಕೊಡಲು ನಾವು ಸಿದ್ಧವಿದ್ದೇವೆ. ನಿಮಗೆ ನೋಡಿ, ನಿಮ್ಮ ತಾಯಿಗೆ ಹೇಗೆ ನೀವು ತಾಯಿ ಅಂತೀರೋ ಅದೇ ರೀತಿ ನಮ್ಮ ಕನ್ನಡಾಂಬೆ ಭುವನೇಶ್ವರಿ ತಾಯಿ, ನಮ್ಮ ತಾಯಿಗೆ ಅವಮಾನ ಆಗೋ ರೀತಿ ನೀವು ನಡ್ಕೊಂಡು ಇಲ್ಲಿ ವ್ಯಾಪಾರ ಮಾಡಲ್ಲ, ಬಿಡಲ್ಲ.
ನೀವು ಬದುಕಿ ದುಡ್ಡು ಮಾಡಿ ಹೊಟ್ಟೆಪಾಡು ನಡೆಸ್ಕೊಳ್ಳಿ, ನಿಮ್ಮ ಮರಿ ಮಕ್ಕಳು ಎಲ್ಲ ಮುತ್ತಾತವರೆಗೂ ಜೀವನ ಮಾಡೋಷ್ಟು ದುಡ್ಡು ಮಾಡ್ಕೊಳ್ಳಿ, ಆದರೆ ಕನ್ನಡಕ್ಕೆ ಅವಮಾನ ಮಾಡಬೇಡಿ ಅಂತ ಹೇಳ್ತಾ ಇದ್ದೇವೆ. ಇವತ್ತು ನೋಡಿ ದುರಂತ, ನಮ್ಮ ತೆರಿಗೆ ದುಡ್ಡಲ್ಲೇ ನಮ್ಮ ಅಧಿಕಾರಿಗಳೇ ಈ ಮಹಾನಗರ ಸತ್ತೋಗಿರೋ ಒಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಯಾರೋ ಒಬ್ಬನ ಬಡಪಾಯಿ ಒಂದ್ ಮನೆ ಕಟ್ತಾ ಇದ್ದಾನೆ, ಎಲ್ಲೋ ಒಂದ್ ಕಡೆ ಎಂಜಲ್ ಕಾಸು ಸಿಗುತ್ತೆ, ಎಲ್ಲೋ ಒಂದ್ ಕಡೆ ಮಾಮೂಲಿ ಸಿಗುತ್ತೆ ಅಂತ ಅಂದ್ರೆ ಹೋಗಿ ಹೋಗಿ ಮೂಗ್ ತೋರಿಸಿ ಅಲ್ಲಿ ಅವ್ರಿಗೆ ಕೊಡಬಾರ್ದು ಕಾಟ ಕೊಟ್ಟು ಅವರಿಗೆ ಒಂದು ಚಂದ ವಸೂಲಿ ಕೆಲಸ ನೀವು ಮಹಾನಗರ ಪಾಲಿಕೆಯವ್ರು ಮಾಡ್ತೀರಾ, ನಿಮಗೆ ನಾಚಿಕೆ ಆಗ್ಬೇಕು. ಇವತ್ತು ಮಹಾನಗರ ಪಾಲಿಕೆಯ ಯಾವುದೇ ಒಂದು ಅವರಿಗೆ ಒಂದು ಲೈಸೆನ್ಸ್ ಕೊಡಬೇಕಾದಾಗ, ಒಂದು ಒಪ್ಪಿಗೆ ಪತ್ರ ಕೊಡಬೇಕಾದಾಗ 60% ಕಡ್ಡಾಯವಾಗಿ ನೀವು ಕನ್ನಡ ಹಾಕಬೇಕು ಅಂತ ಅಲ್ಲಿ ಒಂದು ಕಂಡೀಷನ್ ಇರುತ್ತೆ. ಅದನ್ನ ಅವ್ರಿಗೆ ಮನವರಿಕೆ ಮಾಡಬೇಕು. ಮನವರಿಕೆ ಮಾಡೋದು ಇದಕ್ಕೆ ಅಂತ ಒಂದಿಷ್ಟು ಅಧಿಕಾರಿಗಳಿದ್ದಾರೆ, ಅವ್ರು ಎಂಜಲ್ ಕಾಸು ತಿಂತಾ ಇರ್ತಾರೆ. ಆ ಎಂಜಲ್ ಕಾಸನ್ನ ಬಿಟ್ಟುಬಿಟ್ಟು ಈ ಮಾರೋಡಿಗಳ ಹತ್ರ, ಶೇಟುಗಳ ಹತ್ರ, ಕನ್ನಡ ದ್ರೋಹಿಗಳ ಹತ್ರ ಹೋಗಿ, ನೋಡಪ್ಪ ಇದು ನಾಮಫಲಕ, ನೀವು ಇದು ಕರ್ನಾಟಕದಲ್ಲಿದ್ದೀರಾ, ಆದ್ದರಿಂದ ನೀವು ಕನ್ನಡ 60% ಹಾಕಿ ಅಂತ ನೀವು ಮಹಾನಗರ ಪಾಲಿಕೆ ಕರೆಕ್ಟಾಗಿ ಈ ಜಡ್ಡು ಹತ್ತಿರ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಇವತ್ತು ನಾವು ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈ ಒಂದು ದರಿದ್ರ ವ್ಯವಸ್ಥೆ, ಈ ಒಂದು ದರಿದ್ರ ಅಧಿಕಾರಿಗಳು, ಈ ಒಂದು ಭ್ರಷ್ಟ ಅಧಿಕಾರಿಗಳು, ಈ ಭ್ರಷ್ಟ ಅಧಿಕಾರಿಗಳಿಂದ ನಿರ್ಲಕ್ಷ್ಯೆಯಿಂದ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಮಾಯ ಆಗ್ತಾ ಇದೆ. ಆದ್ರಿಂದ ನೀವೆಲ್ಲ ಈ ಭ್ರಷ್ಟ ಅಧಿಕಾರಿಗಳನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧವೂ ಹೋರಾಟ ಮಾಡ್ತೇವೆ. ಯಾಕೆಂದ್ರೆ ಕನ್ನಡ ಬೇಕು, ಕನ್ನಡ ನೀವು ಅಷ್ಟೇ ಕೂಡ ಕನ್ನಡಿಗರ ತೆರಿಗೆ ದುಡ್ಡಲ್ಲಿ ಬದುಕ್ತಾ ಇದ್ದೀರಾ, ನಿಮ್ಮ ಹೆಂಡ್ರು ಮಕ್ಕಳು ಬದುಕ್ತಾ ಇದ್ದಾರೆ, ನೀವು ಜೀವನ ಮಾಡ್ತಾ ಇದ್ದೀರಾ. ಆದ್ರಿಂದ ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಕನ್ನಡಿಗರ ತೆರಿಗೆ ದುಡ್ಡಲ್ಲಿ ನೀವು ಜೀವನ ಮಾಡ್ತಾ ಇರೋದ್ರಿಂದ ಆ ಕನ್ನಡಾಂಬ ತಾಯಿಗೆ ಗೌರವ ಕೊಡೋದಾದ್ರೆ ನೀವು ಸಹ ನಾಮಫಲಕವನ್ನು ಮಹಾನಗರ ಪಾಲಿಕೆ ಏನೊಂದು ವ್ಯಾಪ್ತಿಗೆ ಬರುತ್ತಾ ಅಂತ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಲ್ಲೆಲ್ಲೆಲ್ಲ ಇಂಗ್ಲಿಷ್ ಬೋರ್ಡ್ಗಳು ಬೇರೆ ಬೋರ್ಡ್ಗಳಿದೆ ಅವ್ರನ್ನ ಕಿತ್ತಾಕೋ ಕೆಲಸ ಇವ್ರು ಮಾಡಬೇಕು. ಆದ್ರೆ ಇವ್ರು ಏನ್ ಮಾಡ್ತಾರೆ, ನೋಟಿಸ್ ಕೊಡ್ತೇವೆ, ಆಮೇಲೆ ನೋಡೋಣ. ದುರಂತ ಇವತ್ತು ಕನ್ನಡದ ಅಧಿಕಾರಿಗಳಿಲ್ಲ. ಮಹಾನಗರ ಪಾಲಿಕೆ ಒಳಗಡೆ ಸಹ ತೆಲುಗು, ತಮಿಳು, ಮಲಯಾಳಿ ಈ ತರದವರು ತುಂಬೋಗಿದ್ದಾರೆ. ಆಮೇಲೆ ಮುಖ್ಯ ಏನೋ ಒಂದು ಕಮಿಷನರ್ ಸಮೇತನೂ ಬೇರೆ ಯಾವ್ದೋ ಭಾಷೆಯಿಂದ ಬಂದಿರೋರು, ಅವ್ರೇನೋ ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡ್ತಾರೆ, ಅವ್ರ ಅಭಿನಂದನೆ ಹೇಳೋಣ. ಆದ್ರೆ ನಿಮ್ಗೆ ಕನ್ನಡದ ಮೇಲೆ ಅಭಿಮಾನ ಇರಬೇಕು. ಎಲ್ಲಿಂದ? ಹೃದಯದಿಂದ ಅಭಿಮಾನ ಇರಬೇಕು, ಆಯ್ತಲ್ಲ? ಬರೇ ಬದುಕೋದಕ್ಕೋಸ್ಕರ ನನಗೆ ಕನ್ನಡ ಗೊತ್ತು ಅಂತ ಹೇಳೋದಲ್ಲಪ್ಪ, ಕನ್ನಡನ ಆದ್ಯತೆಗೆ ತರಬೇಕು, ಕನ್ನಡನ ಅಧಿಕೃತವಾಗಿ ತರಬೇಕು, ಅದು ನಿಮ್ಮ ಕೆಲಸ.
ಆಯ್ತಲ್ಲ? ಈ ಹೋರಾಟ ಮಾಡಬೇಕಾಗಿರೋದು ನಮ್ಗೆ ದುರಂತ. ನಮ್ಮ ಭಾಷೆ ಉಳಿಯುವೋಸ್ಕರ ನಮ್ಮ ನೆಲದಲ್ಲಿ ನಾವೇ ಹೋರಾಟ ಮಾಡಬೇಕು. ನಮ್ಮ ಮೇಲೆ ಕೇಸ್ ಹಾಕ್ತೀರಾ? ಯಾರೋ ಒಬ್ರು ಬಂದು ಉಗ್ರವಾದಿಗಳ ವಿರುದ್ಧ ಎಲ್ಲೋ MG road ಹೋರಾಟ ಮಾಡಿದ್ರೆ ಆ ಕೇಸ್ಗಳನ್ನ ಮನ್ನಾ ಮಾಡ್ತೀರಾ? ನಾವು ನಮ್ಮ ಭಾಷೆಗೋಸ್ಕರ, ನಮ್ಮ ಜಲಕ್ಕೋಸ್ಕರ ಹೋರಾಟ ಮಾಡುವಂತ ಪರಿಸ್ಥಿತಿನ ಈ ಒಂದು ರಾಜಕೀಯ ಮುಖಂಡರುಗಳಿರ್ಬೋದು, ಈ ಒಂದು ಭ್ರಷ್ಟ ಅಧಿಕಾರಿಗಳಿರ್ಬೋದು ತಂದಿಕ್ಕಿದ್ದಾರೆ ಇವತ್ತು. ಆದ್ದರಿಂದ ಇದು ಒಂದು ಹೋರಾಟ, ನೈತಿಕತೆ ಎಲ್ಲಾ ಕನ್ನಡಿಗರಿಗೂ ಇದೆ. ಕೆಲವರು ಯಾರ್ಯಾರೋ ಕಾಮೆಂಟ್ಗಳಾಗ್ತಾರೆ, ನಾವೇನು ಹಿಂದಿ ರಾಷ್ಟ್ರ ಭಾಷೆ, ಯಾರಪ್ಪ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿದ್ದು? ನಿಮ್ಮಪ್ಪ ಹೇಳಿದ್ದ? ಕನ್ನಡವೇ ರಾಷ್ಟ್ರ ಭಾಷೆ ನಮ್ಗೆ, ನಮ್ಮ ಕರ್ನಾಟಕಕ್ಕೆ ಕನ್ನಡವೇ ಆದ್ಯತೆ. 2500 ವರ್ಷ ಹಳೆಯದಾದ ನಮ್ಮ ಕನ್ನಡ ಭಾಷೆ. ಯಾವ ಹಿಂದಿ ಭಾಷೆ? ಹಿಂದಿ ಭಾಷೆ ಬಂದ 50-60 ವರ್ಷನೋ 100 ವರ್ಷನೋ ಆಗಿಲ್ಲ ಇನ್ನು. ಆ ರೀತಿ ಒಂದು ಭಾಷೆಗೆ ಪ್ರಾಮುಖ್ಯತೆ ಕೊಡ್ತೀರಾ? ಇವತ್ತು ನೋಡಿ, ತಮಿಳ್ನಾಡಲ್ಲಿ ಒಬ್ರು ಹೇಳಿದ ರಾಜಕೀಯ ಮುಖಂಡರು, ಹಿಂದಿ ಕಲ್ತ್ರೆ ಏನ್ ಮಾಡ್ಬೇಕಪ್ಪ, ಹಿಂದಿ ಕಲ್ತು ಇಲ್ಲಿ ಬಂದು ಬದುಕ್ತಾ ಇದ್ದೀರಾ, ಬಾತ್ರೂಮ್ ಕ್ಲೀನ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು, ಆದ್ರಿಂದ ನೀವಿರುವಂತ ಭಾಷೆ, ನೀವಿರುವಂತ ಸ್ಥಳೀಯ ಜಾಗ, ನಿಮ್ಮಿರೋ ಭಾಷೆಗೆ ಫಸ್ಟ್ ಆದ್ಯತೆ ಕೊಡಿ, ನೀವು ತಮಿಳನ್ನ ಕಲ್ತ್ಕೊಳ್ಳಿ ಅಂತ. ಆ ಗಂಡಸ್ತನ ನಮ್ಮ ರಾಜಕೀಯ ಮುಖಂಡರಿಗೆ ಬರಬೇಕು. ಇವತ್ತು ಎಷ್ಟೋ ಜನ ಅವರು ಕೇಳ್ತಾರೆ, ಬರೇ ಇಲ್ಲಿ ಬಂದು ಅಷ್ಟೇ ಅವರು ಏನಲ್ಲ, ಹಿಂದಿ ಬಂದ್ಬಿಟ್ಟು ಸ್ವಲ್ಪ ಜನ ಪಾನಿಪುರಿ ಮಾಡ್ತಾರೆ, ಆಮೇಲೆ ಹೋಟ್ಲ್ ಇಟ್ಕೊಂತಾರೆ, ಆ ಹೋಟ್ಲಿ ನಾಮಫಲಕಕ್ಕೆ ಹೋಗಿ ಹಿಂದಿಯಲ್ಲೋ ಇಂಗ್ಲಿಷಲ್ಲೋ ಬೋರ್ಡ್ ಹಾಕ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಲಜ್ಜೆಗೆಟ್ಟೆ ಕನ್ನಡಿಗರು, ನಿಮಗೆ ಕನ್ನಡಿಗರು ಕೆಲವ್ರು ಹೇಳ್ತಾನೆ, ಕೆಲವು ನಮ್ಮ ಸ್ನೇಹಿತರುಗಳಿದ್ದಾರೆ, ಬೇಕಾದ್ರೆ ಅವ್ರಿಗೆ ನಾನು ನೇರವಾಗಿ ಹೇಳ್ತಾನೆ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ, ಕೆಲವರು ನಮ್ ಪಕ್ಕದಲ್ಲೇ ಹೋಟ್ಲಲ್ಲಿ ಕುತ್ಕೊಂತಾರೆ, ಅವನಿಗೆ ಕನ್ನಡ ಬರುತ್ತೋ ಇಲ್ಲ ಫಸ್ಟ್ ಕೇಳಲ್ಲ, ಕ್ಯಾರೆ ಲೇಕೆ ಆಯ್ ಒಕ ಆಯ್, ಇವರು ಹೊಟ್ಟೆಗೆ ಅನ್ನ ತಿನ್ನೋರಿಗೆ ಗೊತ್ತಾಗುತ್ತಿದಲ್ಲ, ಇದೆಲ್ಲ ಹೇಳಬಾರ್ದು ನೀವು, ಆಯ್ತಲ್ಲ? ಅವ್ರಿಗೆ ಕನ್ನಡ ಕಲ್ಸೋ ಅಂತ ಕೆಲಸ ಮಾಡಿ. ಯಾಕೆ ಇದು ಮಾತು ಹೇಳ್ತಾನೆ ಅಂದ್ರೆ, ಕನ್ನಡಿಗರಿಗೆ ಕೆಲಸ ಇಲ್ಲ ಅಂತಿರಲ್ಲ, ನಿಮಗೆ ಕನ್ನಡಿಗರಿಗೆ ಕೆಲಸ ಬರಬೇಕು ಅಂದ್ರೆ, ನಾವು ಯಾವುದೋ ಒಂದು ಹಿಂದಿ ವಾಲಾ ಹೋಟ್ಲಿಗೆ ಹೋದಾಗ ಅಲ್ಲಿ ಕನ್ನಡ ನಾವು ಮಾತಾಡಿದಾಗ ಒಂದು 10 ಜನ ನಮ್ ತರನೇ ಕಸ್ಟಮರ್ ಅಥವಾ ನಿಮ್ ತರದವರೇ ಹೋದ್ರೆ 10 ಜನ ಕನ್ನಡ ಮಾತಾಡೋದು, ಆವಾಗ ಅಲ್ಲಿ ಏನಾಗುತ್ತೆ, ಅನಿವಾರ್ಯವಾಗಿ ನಮ್ಮ ಒಬ್ಬ ಕನ್ನಡಿಗರನ್ನ ಕೆಲಸ ತಗೊಳ್ಳೋ ಅನಿವಾರ್ಯತೆ ಹುಟ್ಟುತ್ತೆ ಅವರಿಗೆ. ಎಲ್ಲಾ ನಮ್ಮವರಿಗೆ ಅರ್ಧ ಮುರ್ಧ ಇಂಗ್ಲಿಷ್ ಕಲ್ತಿರ್ತಾರೆ, ಅರ್ಧ ಮುರ್ಧ ಹಿಂದಿ ಕಲ್ತಿರ್ತಾರೆ, ಅರ್ಧ ಮುರ್ಧ ತಮಿಳ್ ಕಲ್ತಿರ್ತಾರೆ, ತೆಲುಗು ಕಲ್ತಿರ್ತಾರೆ. ಇವರು ಒಂದು ಏನೋ ಅವ್ರಿಗೆ ಪ್ರೆಸ್ಟೇಜು, ಏನೋ ಒಂದು ಗೌರವ, ನನಗೆ ನಾನು ಹಿಂದಿ ಮಾತಾಡ್ಬಿಟ್ರೆ ನನ್ಗೆ ಗೌರವ ಸಿಗುತ್ತೆ, ನಂಗೆ ತೆಲುಗು ಮಾತಾಡಿದ್ರೆ ಗೌರವ ಸಿಗುತ್ತೆ ಅಂತ ಈ ಡೊಂಗಿತನ ಬಿಟ್ಟು ನೀವು ಕನ್ನಡದಲ್ಲೇ ಮಾತಾಡಿಸಿ. ಅವಾಗ ಅನಿವಾರ್ಯವಾಗಿ ಒಬ್ಬ ವ್ಯಕ್ತಿಗೆ ಕನ್ನಡ ಅಲ್ಲಿ ಕೆಲಸ ಸಿಗುತ್ತೆ. ನಿಮ್ಮ ಹತ್ರ ಯಾವುದೋ ಒಂದು ಕಾಲ್ ಬರುತ್ತೆ, ಫೋನ್ ಬರುತ್ತೆ. ಫೋನ್ ಬಂದಾಗ ನೀವು ಅವ್ರು ಯಾವಳೋ ತಮಿಳಲ್ಲೋ ತೆಲುಗಲ್ಲೋ ಮಾತಾಡಿದ ತಕ್ಷಣನೇ ಆಪ್ಷನ್ ಕನ್ನಡ ಮಾತಾಡಮ್ಮ, ಇದು ಕರ್ನಾಟಕ ಅಂತ ಹೇಳಿ. ಅವಾಗ ಅಲ್ಲೆಲ್ಲೋ ಡೆಲ್ಲಿಯಲ್ಲೋ ಅಥವಾ ಮುಂಬೈಯಲ್ಲೋ ಒಬ್ಬೊಬ್ಬನಿಗೆ ಕನ್ನಡದವನಿಗೆ ಕೆಲಸ ಸಿಗುತ್ತೆ. ಆ ಕೆಲಸ ನಮ್ ಕನ್ನಡಿಗರು ಮಾಡ್ಬೇಕು. ಕನ್ನಡಿಗರು ಏನು ಮಾಡಲ್ಲ. ಈಗ ಇದನ್ನೆಲ್ಲ ಹೇಳ್ಬಿಟ್ಟಿವಲ್ಲ, ಕಾಮಿಟ್ ಹಾಕ್ತೀರಾ ಅದಕ್ಕೆ, ಏನು ಇದೇನಾ ಕನ್ನಡನೇ ಉಳಿದ್ರನಾ, ಹಾಗೇನಾ ಹೀಗೇನಾ ಅಂತ. ಅದನ್ನ ಬಿಟ್ಟು ದಯವಿಟ್ಟು ಎಲ್ಲರೂ ಕನ್ನಡ ಉಳಿಸುವಂತ ಕೆಲಸ ಮಾಡಿ. ಆಮೇಲೆ ಇವತ್ತು ಕೆಲವರು ಎಷ್ಟೋ ಜನ ಬದುಕೋದಕ್ಕೋಸ್ಕರ ಕನ್ನಡ ಶಲ್ಯವನ್ನ ಹಾಕೊಂತ ಇದ್ದೀರಾ. ನಾವು ನೋಡ್ತಾ ಇದ್ದೇವೆ, ಅವರ ಸ್ಟೇಟಸ್ ಇರ್ಬೋದು, ಅವರ ಸ್ಟೇಟಸ್ಗಳಲ್ಲಿ ಇಂಗ್ಲಿಷು ಅದೇನೋ ತೆಲುಗು ತಮಿಳು ಹಾಡುಗಳು, ಅವರ ಫೇಸ್ಬುಕ್ ಅಲ್ಲಿ ತಮಿಳು ತೆಲುಗು ಹಾಡುಗಳು. ಆದ್ರೆ ಈ ಡೊಂಗಿತನ, ನಾನು ಕನ್ನಡದವನು, ನಾನು ಕನ್ನಡ ಕೆಲಸ ಮಾಡ್ತೇನೆ ಅಂತ ಡೊಂಗಿ ಶಲ್ಯ ಹಾಕೊಂಡು ನೀವು ಕನ್ನಡದ ಹೆಸರಲ್ಲಿ ಬದುಕ್ತಾ ಇದ್ದೀರಾ. ಇಂಥ ಒಂದು ಡೊಂಗಿ ಕನ್ನಡ ಹೋರಾಟಗಾರರಿಗೂ ನನ್ನ ಧಿಕ್ಕಾರ. ನಾವು ಕರವೇ ಗಜಸೇನೆ ಧಿಕ್ಕಾರ ಕೂಗ್ತೇವೆ. ಯಾಕೆಂದ್ರೆ ಈ ಡೊಂಗಿತನ ಬಿಟ್ಟು ನೈಜ ಕನ್ನಡಿಗರಾದ್ರೆ ಮಾತ್ರ ನೀವು ಕನ್ನಡ ಶಲ್ಯ ಹಾಕೊಳ್ಳಿ. ನಿಮ್ಗೆ ಒಳಗಡೆಯಿಂದ ಕನ್ನಡ, ನಿಮ್ಮ ಹೃದಯದಿಂದ ಕನ್ನಡತನ ಇದ್ರೆ ಮಾತ್ರ ಈ ಶಲ್ಯ ಹಾಕೊಳ್ಳಿ. ಅದು ಬಿಟ್ಟು ಡೊಂಗಿಗೋಸ್ಕರ ನೀವು ಕನ್ನಡ ಶಲ್ಯ ಹಾಕೊಂಡು ಎಲ್ಲೋ ನಾನು ತೆಲುಗಲ್ಲಿ ಮಾತಾಡ್ತೇನೆ, ಎಲ್ಲೋ ತಮಿಳಲ್ಲಿ ಮಾತಾಡ್ತೇನೆ, ನಾನ್ ಕನ್ನಡಿಗ ಅಂತ ಹೇಳ್ಬೇಡ, ಆಯ್ತಲ್ಲ? ಇದನ್ನ ಈ ಡೊಂಗಿತನ ಬಿಟ್ಟು ನೀವು ಮೊದಲು ಕನ್ನಡಿಗರಾಗಿ, ನೀವು ಕನ್ನಡಿಗರಾದ್ರೆ ಮಾತ್ರ ಈ ಕನ್ನಡ ಶಲ್ಯ ಹಾಕೊಳ್ಳಿ. ಯಾಕಂದ್ರೆ ಈ ತರ ಡೊಂಗಿ ಹೋರಾಟಗಾರರಿಂದ ನೈಜ ಹೋರಾಟಗಾರರ ಮಾನ ಮರ್ಯಾದೆ ಹೋಗ್ತಾ ಇದೆ ಇವತ್ತು, ಆಯ್ತಾ? ಆ ರೀತಿ ಒಂದು ಸಂದರ್ಭ ತಂದಿಕ್ಕಿದ್ದೀರಾ. ನೇರವಾಗಿ ಹೇಳ್ತೇವೆ, ಇನ್ನ ಮೇಲೆ ಏನಾದರೂ ನಾಮಫಲಕ ಎಲ್ಲೇ ಕಾಣಿಸ್ಲಿ, ನಮ್ಮ ಕಾರ್ಯಕರ್ತರಿಗೆ ನಾವು ಕರೆ ಕೊಡ್ತಾ ಇದ್ದೇವೆ. ಕನ್ನಡ ನಾಡಿನ ಜನತೆಗೆ ಯಾರೆಲ್ಲ ಕನ್ನಡದ ರಕ್ತ ಹರಿತಾ ಇದೆ, ಬಿಸಿ ರಕ್ತ ಇದೆ, ಆ ಕನ್ನಡದ ರಕ್ತ ಹರಿಯೋರಿಗೆ, ಕನ್ನಡ ಕಾವೇರಿ ನೀರು ಕುಡಿಯೋರು, ಕನ್ನಡ ಅನ್ನ ತಿನ್ನೋರಿಗೆ ನೇರವಾಗಿ ನಿಮ್ಗೆ ಏನಾದ್ರೂ ಕಿಂಚಿತ್ತು ಕನ್ನಡದ ಮೇಲೆ ಅಭಿಮಾನ ಇದ್ದು ಅಥವಾ ನಿಮಗೆ ನಿಮ್ಮ ತಾಯಿ ಮೇಲೆ ಗೌರವ ಇದ್ರೆ, ಎಲ್ಲ ಇಂಗ್ಲಿಷ್ ಬೋರ್ಡ್ ಕಾಣುತ್ತೆ ಅಲ್ಲಿ ಬರೇ ಮಸಿ ಬಳಿಯೋದಲ್ಲ, ಸುಟ್ಟಾಕಿ, ಅದನ್ನ ತಂದು ರೋಡಿಗೆ ತಂದು ಸುಟ್ಟಾಕಿ ಅಂತ ಹೇಳಿ ನಾವೀಗ ಕರೆ ಕೊಡ್ತಾ ಇದ್ದೇವೆ. ನಮ್ಮೆಲ್ಲ ಕರವೇ ಗಜಸೇನೆಯ ಕಾರ್ಯಕರ್ತರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ, ಪ್ರತಿ ಒಬ್ಬರಿಗೂ ನಾವು ಇವತ್ತು ಕರೆ ಕೊಡ್ತಾ ಇದ್ದೇವೆ. ಇಂಗ್ಲಿಷ್ ಬೋರ್ಡ್ಗಳಿರ್ಬೋದು ಅಥವಾ ಹಿಂದಿಯ ಬೋರ್ಡ್ ಇರ್ಬೋದು, ಎನಿ ಬೋರ್ಡ್ ಯಾವುದೇ ಇರ್ಬೋದು. ಇವತ್ತ ಮಂಗಳೂರು ಭಾಗದಲ್ಲಿ ಬಂದ್ರೆ ಮಲಯಾಳಿ ಬೋರ್ಡ್ಗಳಿದ್ದಾವೆ. ನಾವು ತುಳು ಭಾಷೆ ವಿರೋಧಿಗಳಲ್ಲ. ಆ ಮಲಯಾಳಿ ಬೋರ್ಡ್ಗಳು ಸಹ ಕೆಲವು ಸುಮಾರು ಹೋರಾಟಗಾರರು ಮಂಗಳೂರು ಭಾಗದಿಂದ ಬಂದಿದ್ದಾರೆ. ಅಲ್ಲೆಲ್ಲ ಯಾರು ಸ್ಟ್ರಾಂಗ್ ಆಗಿ ಏನು ಇದ್ದಾರೆ ನಮ್ಮ ಕನ್ನಡ ಪರ ಹೋರಾಟಗಾರರು, ದಯವಿಟ್ಟು ನೀವು ಮಂಗಳೂರು ಭಾಗದಲ್ಲಿರುವಂತಹ ಮಲಯಾಳಿ ಬೋರ್ಡ್ಗಳನ್ನ ಕಿತ್ತು ಬೆಂಕಿಗೆ ಹಾಕಿ ಅಂತ ನಾವು ಹೇಳ್ತೇವೆ. ಇದೇ ಮಂಗಳೂರು ಭಾಗದಿಂದ ಬರೋಂತ ಗುಂಡೆ ಅಂತ ಒಂದು ಗ್ರಾಮ ಇದೆ. ಇಡೀ ಒಂದು 10,000 ಜನ ಮಂಗಳೂರವರು ಇದ್ದಾರೆ ಅಲ್ಲಿ. ಅದೆಲ್ಲ ಮಂಗಳೂರು ಅಂದ್ರೆ ಕೇರಳದವರು ಇದ್ದಾರೆ. ಅಲ್ಲೆಲ್ಲ ನಾವು ತುಳು ಬೋರ್ಡಿಗೆಲ್ಲ ಮಲಯಾಳಿ ಬೋರ್ಡ್ಗಳು, ಮಲಯಾಳಿ ಸಿನಿಮಾಗಳು ಮಲಯಾಳಿದೇ ಆಗಿದೆ, ಅದನ್ನು ಸಹ ಕಿತ್ತಾಕುವಂತ ಕೆಲಸ ಮಾಡಬೇಕು. ಇವತ್ತು ಎಲ್ಲಿ ನೋಡಿದ್ರು ಕನ್ನಡ ಕಾಣಿಸ್ಬೇಕು, ಕಿವಿ ಕೇಳಿಸ್ಬೇಕು, ಕನ್ನಡ ಕೇಳಿಸ್ಬೇಕು, ಅದು ನಮ್ಮ ಉದ್ದೇಶ ಆಗಿದೆ. ಆದ್ರಿಂದ ಇನ್ನು ನಾವು ಕೈ ಕಟ್ಟಿ ಕುತ್ಕೊಳ್ಳೋ ಸಂದರ್ಭ ಇಲ್ಲ. ಇನ್ನು ಮೇಲೆ ಇವತ್ತು ಏನು ನಮ್ಮ ಸನ್ಮಾನ್ಯ ಶ್ರೀ ನಾರಾಯಣಗೌಡರು ಒಂದು ಕನ್ನಡದ ಕರೆ ಕೊಟ್ಟಾರೆ. ಆ ಹೋರಾಟದಲ್ಲಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ, ನಾವೆಲ್ಲ ಜೊತೆಗಿರ್ತೇವೆ. ಕನ್ನಡದ ಅನ್ನ ತಿನ್ನೋರೆಲ್ಲರೂ ನೀವು ಜೊತೆಗಿರ್ಬೇಕು. ಏನೆಲ್ಲ ನೀವು ಡೊಂಗಿ ಮಾಡಿಕೊಂಡು ಕಾಮೆಂಟ್ಗಳು ಹಾಕಿ ನಾನು ಆ ಪಕ್ಷ, ನಾನು ಈ ಪಕ್ಷ, ಆ ಎಂಜಿಲ್ ಕಾಸಿಗೆ 2 ರೂಪಾಯಿ ಕಾಮೆಂಟ್ ಹಾಕ್ತಿರಲ್ಲ, ಅಂಥವ್ರು ಸತ್ ದಯವಿಟ್ಟು ಬಂದು ಭಾಗವಹಿಸಿ ಕನ್ನಡ ಉಳಿಸಿ. ಇವತ್ತಿನ ಮುಂದಿನ ಪೀಳಿಗೆಗಳಿಗೆ ಕನ್ನಡ ಎಲ್ಲಿ ಅಂತ ಕೇಳುವಂತ ಸಂದರ್ಭ ಬರಬಾರದು. ಆದ್ದರಿಂದ ಇಲ್ಲಿ ಬದುಕಬೇಕಾದರೆ, ಇಲ್ಲಿ ನೀವು ಬದುಕಬೇಕಾದರೆ ಕನ್ನಡ ನಿರ್ಲಕ್ಷ್ಯ ಮಾಡುವ ಹಾಗೆ ಇಲ್ಲ. ಕನ್ನಡ ನೀವು ಬಳಸಲೇಬೇಕು. 60% ಇಂದ 80% ವರೆಗೆ ನೀವು ಕನ್ನಡ ನಾಮಫಲಕ ಹಾಕಬೇಕು. ಆ ಒಳಗಡೆ ಸಹ ಬರೀ ಮೇಲೆ ಹಾಕೋದೊಂದೇ ಅಲ್ಲ, ಒಳಗಡೆ ಹೋದ ಯಾವುದೇ ಶೋರೂಮ್, ಯಾವುದೇ ಅಂಗಡಿ ಮುಗ್ಗಟ್ಟಾಗಿರ್ಬೋದು, ಒಳಗಡೆ ಸಹ 60% ಕಾಣಿಸ್ಲೇಬೇಕು ಕನ್ನಡ. ಆಮೇಲೆ ನಿಮ್ಮ ಹತ್ರ 100 ಜನ ಕೆಲಸ ಮಾಡ್ತಾರೆ ಅಂದ್ರೆ 60 ಭಾಗ ಕನ್ನಡಿಗರು ಕೆಲಸ ಕೊಡಬೇಕು. ಕನ್ನಡಿಗರು 60 ಜನ ಇರಬೇಕು. 40 ಜನ ನೀವು ಯಾರು ತಗೊಳ್ಳಿ, 60 ಭಾಗ ಕನ್ನಡಿಗರು ಇರಬೇಕು. ಇವತ್ತು ಕನ್ನಡಿಗರ ಪರಿಸ್ಥಿತಿ ಏನಾಗಿದೆ IT BT ಅಂದ್ರೆ, ನಮ್ಮಲ್ಲಿ ಬಾತ್ರೂಮ್ ತೊಳೆಯೋರು, ಕಸ ಹೊಡೆಯೋರು, ಸೆಕ್ಯೂರಿಟಿ ಕೆಲಸ ಮಾಡೋರು, ನೆಲ ಒರೆಸೋರು, ಇಂಥವರಿಗೆ ಕನ್ನಡದವ್ರು ಕೆಲಸ ಕೊಡ್ತಾ ಇದ್ದೀರಾ. ಬೇರೆ ಬೇರೆ ಅಲ್ಲಿ ಏನು MD ಅಂತೆ, ಇನ್ನೊಬ್ಬನಂತೆ, PM ಅಂತೆ, ಅಂತವರಿಗೆಲ್ಲ ನೀವು ಹೊರದೇಶ ಹೊರ ರಾಜ್ಯದವ್ರಿಗೆ ಕೆಲಸ ಕೊಡ್ತಾ ಇದ್ದೀರಾ. ಇದು ಸಹ ಇನ್ನು ನಾಮಫಲಕ ಏನೆಲ್ಲ ಸರಿ ಮಾಡ್ತೇವೆ. ನಾಮಫಲಕ ಸರಿ ಮಾಡಿದ ಮೇಲೆ ನಮ್ಮ ಗುರಿ ಇರೋದೇ ಎಲ್ಲೆಲ್ಲ ಕನ್ನಡಿಗರಿಗೆ ಕೆಲಸ ಕೊಟ್ಟಿಲ್ಲ ಆ ಜಾಗಗಳಲ್ಲಿ ಹೋಗಿ ನಾವು ಕನ್ನಡಿಗರು ಎಷ್ಟು ಜನ ಇದ್ದಾರೆ ಅಂತ ಒಂದು ಅಧ್ಯಯನ ಮಾಡಿ ಕನ್ನಡಿಗರಿಗೆ ಕೆಲಸ ಸಿಗುವಂತ ಕೆಲಸ ನಾವು ಮಾಡಬೇಕು. ಅದನ್ನ ಮಾಡೇ ಮಾಡ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮೊಂದೆರಡು ಮಾತನ್ನ ಕರವೇ ಗಜಸೇನೆಯಿಂದ ಹೇಳ್ತಾ ಇದ್ದೇವೆ. ಮತ್ತೊಮ್ಮೆ ನಮ್ಮೆಲ್ಲ ಕರವೇ ಗಜಸೇನೆಯ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೇನೆ. ನೀವು ಯಾವ ತಾಲೂಕಲ್ಲಿದ್ದೀರಾ, ಯಾವ ಹೋಬಳಲ್ಲಿದ್ದೀರಾ, ಯಾವ ಒಂದು ಊರಲ್ಲಿದ್ದೀರಾ, ಯಾವುದೇ ಜಿಲ್ಲೆಯಲ್ಲಿರಿ, ಅಲ್ಲಿ ಎಲ್ಲ ಕನ್ನಡ ಬೋರ್ಡ್ ಕಂಡ್ರೆ ಮಾತ್ರ ಬಿಡಿ. ಯಾವುದೇ ಬೇರೆ ಭಾಷೆಯ ಬೋರ್ಡು 60%ಕಿಂತ ಜಾಸ್ತಿ ಇತ್ತು ಅಂದ್ರೆ ಕಿತ್ತು ಬೆಂಕಿಗೆ ಹಾಕಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಧನ್ಯವಾದ, ನಮಸ್ಕಾರ. ನಿಮ್ಮ ಪ್ರೀತಿಯ ಮನೆ ಮಗ ತಾಯ್ನಾಡು ರಾಘವೇಂದ್ರ, ಕರವೇ ಗಜಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ನಮಸ್ಕಾರ.